ಜಪಾನ್ನಲ್ಲಿ kintsugi ಅಂತ ಒಂದು ಶತಮಾನಗಳಷ್ಟು ಹಳೆಯದಾದ ಒಂದು ಕಲೆ ಇದೆ. ಇದರರ್ಥ ಗೋಲ್ಡನ್ ಜಾಯ್ನರಿ, ಅಂದರೆ ಚಿನ್ನದ ಜೋಡಣೆ. ಸೆರಾಮಿಕ್ಸ್ ಅಥವಾ ಪಿಂಗಾಣಿ ಮಡಿಕೆ ಒಡೆದೋದ್ರೆ ನಾವು ಕಾಮನ್ ಆಗಿ ವೇಸ್ಟ್ ಅಂತ ಎಸಿತೀವಿ ಅಲ್ವಾ? ಬಟ್ ಜಪಾನಲ್ಲಿ ಈ ಒಡೆದೋಗಿರೋ ಮಡಿಕೆನ ಎಸೆಯೋ ಬದಲು ಅಲ್ಲಿರುವಂಥ ಸ್ಕಿಲ್ಡ್ ಆರ್ಟಿಸನ್ಸ್ ಪುಡಿ ಮಾಡಿದ ಚಿನ್ನ, ಬೆಳ್ಳಿ ಅಥವಾ ಪ್ಲಾಟಿನಮ್ನೊಂದಿಗೆ ಬೆರೆಸಿರುವಂಥ ಲ್ಯಾಕರ್ ಅಂದರೆ ವಾರ್ನಿಷ್ ಬಳಸ್ಕೊಂಡು ಆ ವಸ್ತುನ ಎಚ್ಚರಿಕೆಯಿಂದ ರೆಡಿ ಮಾಡ್ತಾರೆ. ಮತ್ತು ಬಿರುಕುಗಳನ್ನು ಮರೆ ಮಾಡೋ ಬದಲು ಹೈಲೈಟ್ ಮಾಡಲಾಗತ್ತೆ. ಹಾನಿಗೊಳಗಾಗಿದ್ದನ್ನು ಅಮೂಲ್ಯವಾದ ಸುಂದರವಾದ ಕಲಾಕೃತಿಯಾಗಿ ಪರಿವರ್ತಿಸ್ತಾರೆ. Kintsugi ಒಂದು ಆಳವಾದ ಜೀವನ ಪಾಠವನ್ನು ಹೊಂದಿದೆ. ನಮ್ಮ ನ್ಯೂನ್ಯತೆಗಳು, ತಪ್ಪುಗಳು ಮತ್ತು ವೈಫಲ್ಯಗಳು ನಾಚಿಕೆಗೇಡಿನ ಗುರುತುಗಳಲ್ಲ, ಅವು ನಮ್ಮ ಕಥೆಯ ಭಾಗವಾಗಿವೆ. ರೆಡಿ ಮಾಡಿದ ಚಿನ್ನದ ಮಡಿಕೆಯ ಹೊಲಿಗೆಗಳು ಅದರ ಸೌಂದರ್ಯವನ್ನು ಹೇಗೆ ಹೆಚ್ಚಿಸುತ್ತೋ ಅದೇ ರೀತಿ ನಮ್ಮ ಸೋಲು, ಹಿನ್ನಡೆಗಳು ನಮ್ಮನ್ನು ಬಲಪಡಿಸ್ಬೋದು, ಕಲಿಸ್ಬೋದು ಮತ್ತು ನಮ್ಮನ್ನು ಇನ್ನೂ ಹೆಚ್ಚು ರೆಸಿಲೆಂಟ್ ಆಗಿ ಮಾಡ್ಬೋದು. ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟಲ್ಲಿ ಒಬ್ಬ ವ್ಯಕ್ತಿ ಫೇಲ್ ಆಗಿದ್ದಾನೆ ಅಂದ್ಕೊಳ್ಳಿ, ಅದನ್ನು ಅವನ ಕರಿಯರ್ ಎಂಡಿಂಗ್ ಮೂಮೆಂಟ್ ಅಂತ ನೋಡೋ ಬದಲು ಅವನು ಏನು ತಪ್ಪು ಮಾಡಿದ್ದಾನೆ ಅನ್ನೋದನ್ನ ಅನಲೈಸ್ ಮಾಡ್ತಾರೆ. ಅದರಿಂದ ಕಲಿತಾರೆ ಮತ್ತು ಇನ್ನೂ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಾರೆ. Kintsugi ಅಂತೆಯೇ ಅವರ ಬಿರುಕುಗಳು ಅವರ ಪರಿಶ್ರಮ ಮತ್ತು ಬುದ್ಧಿವಂತಿಕೆಗೆ ಸಾಕ್ಷಿಯಾಗ್ತವೆ. Embrace your failures. They can become your strengths and your challenges can shape your unique story.